ಜೈ ಶ್ರೀರಾಮ. ನಾನು ನಿಮ್ಮ ವೆಂಕಟೇಶ್. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ ಎಂದು ಭಾವಿಸುತ್ತೇನೆ. ಹೀಗೆ ಪ್ರತಿ ವಾರ ಪ್ರಸಿದ್ಧವಾದ ದೇವಾಲಯಗಳ ವಿಚಾರ ಮತ್ತು ಇತಿಹಾಸವನ್ನು ತಿಳಿಸಿಕೊಡಲು ನಿಮ್ಮ ಮುಂದೆ ಬರುತ್ತೇನೆ. ಈ ವಾರವೂ ಇಂತಹ ಒಂದು ಅದ್ಭುತ ದೇವಾಲಯದ ಇತಿಹಾಸವನ್ನು ನಿಮ್ಮ ಮುಂದೆ ತಂದಿದ್ದೇನೆ. ವಿಡಿಯೋಗೆ ಹೋಗುವ ಮೊದಲು ದಯವಿಟ್ಟು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇಂದು ನಾವು ಹೇಳಿಕೊಳ್ಳಲಿರುವ ದೇವಾಲಯ ಕರ್ನಾಟಕದ ಪ್ರಸಿದ್ಧ ಶಿವಾಲಯ ನಂಜನಗೂಡಿನ ಶ್ರೀ ನಂಜುಂಡೇಶ್ವರ ದೇವಸ್ಥಾನ. ಇದು ಕನ್ನಡಿಗರ ಕುಲದೈವವೂ ಹೌದು. ಈ ದೇವಸ್ಥಾನ ಮೈಸೂರಿನ ಬಳಿಯ ನಂಜನಗೂಡು ಎಂಬ ಸ್ಥಳದಲ್ಲಿ ಸ್ಥಿತವಾಗಿದೆ. ಇದು ಅತ್ಯಂತ ಸುಂದರವಾದ, ಪವಿತ್ರವಾದ ಸ್ಥಳಗಳಲ್ಲಿ ಒಂದು. ಇಲ್ಲಿ ಕಪಿಲಾ ನದಿ ಮತ್ತು ಕಾವೇರಿ ನದಿ ಸೇರುವ ಸ್ಥಳ, ಅದಕ್ಕಾಗಿ ಇದನ್ನು ದಕ್ಷಿಣ ಪ್ರಯಾಗ ಎಂದು ಕರೆಯಲಾಗುತ್ತದೆ. ಇಲ್ಲಿ ಅನೇಕ ಋಷಿಗಳು ತಪಸ್ಸು ಮಾಡಿ ಶಿವನ ಅನುಗ್ರಹ ಪಡೆದಿದ್ದಾರೆ. ಗೌತಮ ಮಹರ್ಷಿ ಮತ್ತು ಪರಶುರಾಮರು ಇಲ್ಲಿ ಶಿವಪೂಜೆ ಮಾಡಿದ ಪ್ರಮುಖರಲ್ಲೊಬ್ಬರು. ಪರಶುರಾಮನು ತನ್ನ ಕೊಡಲಿಯಿಂದ ಗಿಡವನ್ನು ಕಡಿಯುತ್ತಿದ್ದಾಗ ತಪ್ಪಾಗಿ ಶಿವಲಿಂಗವನ್ನು ಬಡಿದುಬಿಟ್ಟನು. ಅಷ್ಟರಲ್ಲೇ ಶಿವಲಿಂಗದಿಂದ ರಕ್ತಸ್ರಾವ ಆರಂಭವಾಯಿತು. ಪರಶುರಾಮನು ತುಂಬಾ ಪಶ್ಚಾತ್ತಾಪ ಪಟ್ಟನು. ಶಿವನು ರಾಕ್ಷವಾಗಿ ಕಾಣಿಸಿಕೊಂಡು ಮಣ್ಣನ್ನು ಲಿಂಗದ ಮೇಲಿಟ್ಟು ಶಾಮಕ ಮಾಡು ಎಂದು ಹೇಳಿದನು. ಪರಶುರಾಮನು ಹಾಗೆ ಮಾಡಿದನು. ರಕ್ತಸ್ರಾವವನ್ನು ಅಟ್ಟಿಹಾಕಿತು. ಶಿವನು ಅವನಿಗೆ ಕ್ಷಮೆ ನೀಡಿ ತಪಸ್ಸು ಮುಂದುವರಿಸು ಎಂದನು. ಇಲ್ಲಿ ದೇವಸ್ಥಾನದ ಒಳಗೆ ನಂದೀಶ್ವರ, ಗಣಪತಿ, ರಾಜಗೋಪುರ, ಧ್ವಜಸ್ತಂಭ, ದಕ್ಷಿಣಾಮೂರ್ತಿ, ಸೂರ್ಯನಾರಾಯಣ, ಪಾರ್ವತಿದೇವಿ, ನಾರಾಯಣಸ್ವಾಮಿ, ಶ್ರೀದೇವಿ, ಭೂದೇವಿ ದೇವಾಲಯಗಳು ಇವೆ.
రష్యం లేదా?
ಇಲ್ಲಿ ಕೇಸಿ ಎಂದು ಕರೆಸಿಕೊಳ್ಳುವ ರಾಕ್ಷಸನಿಗೆ ದಂಡನೆ ನೀಡಲು ಸ್ವಯಂಭೂ ರೂಪದಲ್ಲಿ ಶಿವನು ಇಲ್ಲಿ ಪ್ರತ್ಯಕ್ಷನಾದನು.
పదండి పదండి.
ಹೀಗಾಗಿ ಇದನ್ನು ದಕ್ಷಿಣ ಕಾಶಿ ಎಂದು ಕರೆಯುತ್ತಾರೆ.
ఉంది పదమ్మా నీది ఒకటి.
ಇತಿಹಾಸದಲ್ಲಿ ಮುಸ್ಲಿಂ ಆಕ್ರಮಣಗಳಿಂದ ದೇವಸ್ಥಾನ ಹಾನಿಗೊಳಗಾದರೂ ಮೈಸೂರು ಮಹಾರಾಜರು ಅದನ್ನು ಮತ್ತೆ ಪುನರುಜ್ಜೀವನಗೊಳಿಸಿದರು. ಇಂದು ಕೂಡ ಅವರ ವಂಶದವರು ಈ ದೇವಸ್ಥಾನವನ್ನು ಕಾಪಾಡುತ್ತಿದ್ದಾರೆ. ದೇವಾಲಯದ ಗೋಪುರ ಕೃಷ್ಣರಾಜ ವಾಡಿಯಾರ್ ಅವರ ಪತ್ನಿ ದೇವರಾಜಮ್ಮ ಅವರ ಸ್ಮರಣಾರ್ಥವಾಗಿ ನಿರ್ಮಿಸಲಾಯಿತು.
చేస్తారా లేదా వాళ్ళు?
ಪ್ರತಿ ಮಹಾಶಿವರಾತ್ರಿಯಂದು ಇಲ್ಲಿ ಬಹಳ ವೈಭವದ ಉತ್ಸವ ನಡೆಯುತ್ತದೆ. ಮೈಸೂರು ರಾಜಕುಟುಂಬದವರು ವಿಶೇಷವಾಗಿ ಈ ಶ್ರಮದಲ್ಲಿ ಪಾಲ್ಗೊಳ್ಳುತ್ತಾರೆ. ಇಂತಹ ಅದ್ಭುತ ದೇವಾಲಯವನ್ನು ನೀವು ಕೂಡ ನೋಡಲು ಬಯಸಿದರೆ ಮೈಸೂರು ಮೂಲಕ ಬಸ್ಸಿನ ಮತ್ತು ರೈಲು ಸೌಲಭ್ಯಗಳು ಸುಲಭವಾಗಿ ಲಭ್ಯವಿವೆ. ನಿಮಗೆ ಶ್ರೀ ನಂಜುಂಡೇಶ್ವರ ದೇವರ ಅನಂತ ಅನುಗ್ರಹ ಸದಾ ಲಭಿಸಲಿ ಎಂದು ಪ್ರಾರ್ಥಿಸುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಾರ ಮತ್ತೊಂದು ಅನನ್ಯ ದೇವಾಲಯದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅವರೆಗೂ ವಂದನೆಗಳು. ಜೈ ಶ್ರೀರಾಮ.